ಯಾರು ಈ ದೇವಸ್ಥಾನಕ್ಕೆ ಬಂದು ಪ್ರತ್ಯಂಗಿ ಹೋಮ ಮಾಡಿಸ್ತಾರೋ, ಕೂಷ್ಮಾಂಡ ದೀಪವನ್ನು ಬೆಳಗಿಸ್ತಾರೋ, ಯಾರು ಒಂದು ಅರ್ಧ ಗಂಟೆ ಬಂದು ಧ್ಯಾನ ಮಾಡ್ತಾರೋ, ಸಮಸ್ತ ಕಷ್ಟಗಳು ನಿವಾರಣೆಯಾಗಿ ಸುಖ ಜೀವನವನ್ನು ನಡೆಸ್ತಾರೆ.
ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರ.
ವಿವಾಹಗಳು ನಿಂತು ಹೋಗಿರುವುದು, ಮಾಯಾ ಮಾಟ ತಂತ್ರ ವಶೀಕರಣ ಇವೆಲ್ಲವೂ ಕೂಡ ಮನುಷ್ಯನಲ್ಲಿ ಯಾರಾದರೂ ಮಾಡಿಸಿದರೆ ಹಾಗೂ ಭೂತ ಪ್ರೇತ ಪಿಶಾಚಿಗಳು ತಂತ್ರಗಳು ಎಲ್ಲವೂ ಮಾಡಿಸಿದರೆ ಈ ದೇವಾಲಯದಲ್ಲಿ ಅಭಯವನ್ನು ಕೊಡ್ತಾ ಇದ್ದಾಳೆ ವನದುರ್ಗಿ.
ಮಾಡ್ಕೋಬೇಕಾದ್ರೆ ಪ್ರತಿ ಅಮಾವಾಸ್ಯೆಯಲ್ಲಿ ಪ್ರತ್ಯಂಗಿ ಹೋಮ ಮಾಡ್ತೀವಿ, ಅದಕ್ಕೆ ಮೆಣಸಿನಕಾಯಿ ಹಾಕ್ತೀವಿ. ನಿಮ್ಮನ್ನೇ ಕೂಡಿಸಿ ನಿಮ್ಮ ಸಂಕಲ್ಪ ಹೇಳಿ ನಾವು ಇದು ನಿಮ್ಮ ಹೋಮ ಮಾಡ್ತೀವಿ. ಇದರಿಂದ ಬೇಗ ಪರಿಹಾರ ಆಗುತ್ತದೆ.
ಸುಮಾರು ವರ್ಷಗಳಿಂದ ವನದುರ್ಗಿ ಹಾಗೂ ಕಾಲಭೈರವೇಶ್ವರ ದೇವಾಲಯವು ಸಮಸ್ತ ಭಕ್ತಾದಿಗಳಿಂದ ಎಲ್ಲ ಕಾರ್ಯಕರ್ತರಿಂದ ನಿರ್ಮಾಣವಾಗಿ ಅನೇಕ ಅಡೆತಡೆಗಳು ಮತ್ತು ಸಂಸಾರದಲ್ಲಿ ಜೀವನದಲ್ಲಿ ಜಿಗುಪ್ಸೆ ಹಾಗೂ ವಿವಾಹಗಳು ನಿಂತು ಹೋಗಿರುವುದು, ಮಾಯಾ ಮಾಟ ತಂತ್ರ ವಶೀಕರಣ ಇವೆಲ್ಲವೂ ಕೂಡ ಮನುಷ್ಯನಲ್ಲಿ ಯಾರಾದರೂ ಮಾಡಿಸಿದ್ರೆ ಹಾಗೂ ಭೂತ ಪ್ರೇತ ಪಿಶಾಚಿಗಳು ತಂತ್ರಗಳು ಎಲ್ಲವೂ ಮಾಡಿಸಿದ್ರೆ ಈ ದೇವಾಲಯದಲ್ಲಿ ಎಲ್ಲವೂ ಕೂಡ ಕಾರ್ಯಗತವಾಗಿ ಪ್ರತಿ ತಿಂಗಳು ಅಮಾವಾಸ್ಯೆ ವನದುರ್ಗಿ ಹೋಮ ಹಾಗೂ ಪ್ರತ್ಯಂಗಿರ ಹೋಮ ಹಾಗೂ ಕಾಲಭೈರವೇಶ್ವರ ದೇವಸ್ಥಾನನೂ ಕೂಡ ಇದೆ. ವನದುರ್ಗಿ ದೇವಸ್ಥಾನನೂ ಕೂಡ ಚಿಕ್ಕಬೊಮ್ಮಸಂದ್ರದಿಂದ ಮುಂದೆ ಬಂದರೆ ಕನಕನಗರ ಅಂತೇಳಿ ಸುಮಾರು ವರ್ಷಗಳಿಂದ ಇಲ್ಲಿ ದೇವಿ ನೆಲೆಸಿದ್ದಾಳೆ. ಅಭಿವೃದ್ಧಿಯಾಗಿ ದೇವಸ್ಥಾನ ಮಹಾಭಕ್ತಾದಿಗಳಿಗೆಲ್ಲದೂ ಕೂಡ ಅಭಯವನ್ನ ಕೊಡ್ತಾ ಇದ್ದಾಳೆ ವನದುರ್ಗಿ. ಈ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆ ಹಾಗೂ ಪ್ರತಿ ಪೌರ್ಣಮಿ, ಅಷ್ಟಮಿ ಪ್ರತ್ಯಂಗಿರ ಹೋಮ ಹಾಗೂ ಸಂಸ್ಕೃತ ಪದದಲ್ಲಿ ಬೂದುಗುಂಬಳಕಾಯಿಗೆ ಕೂಷ್ಮಾಂಡ ಅಂತ ಹೇಳ್ತಾರೆ. ಕೂಷ್ಮಾಂಡ ಅಂತಂದ್ರೆ ಸಮಸ್ತ ಭಕ್ತಾದಿಗಳಿಗೆ ಅರ್ಥ ಆಗಲ್ಲ ಅಂತೇಳಿ ನಾನು ಅತ್ಯಂತ ಕನ್ನಡದಲ್ಲಿ ಕೂಷ್ಮಾಂಡವನ್ನ ಪ್ರತಿ ತಿಂಗಳು ಅಮಾವಾಸ್ಯೆ, ಶುಕ್ರವಾರ, ಮಂಗಳವಾರ, ಭಾನುವಾರ ರಾಹುಕಾಲಗಳಲ್ಲಿ ಕಾಲಭೈರವೇಶ್ವರನಿಗೆ ಬೂದುಗುಂಬಳಕಾಯಲ್ಲಿ ಆರತಿ ಎತ್ತಿ ಪೂಜೆಯನ್ನ ಮಾಡಿದರೆ ತಮ್ಮ ತಮ್ಮ ಕುಟುಂಬದ ಸಮಸ್ಯೆ, ಸಂತಾನಹೀನತೆ, ವಿವಾಹ ನಿಂತೋಗಿರೋದು ಮತ್ತು ಎಲ್ಲವೂ ಕೂಡ ಈ ದೇವಸ್ಥಾನದಲ್ಲಿ ಪರಿಹಾರ ಆಗತ್ತೆ. ಮತ್ತು ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ತಡೆನೂ ಕೂಡ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಈ ದೇವಸ್ಥಾನದಲ್ಲಿ ಕಾರ್ಯಕ್ರಮವನ್ನ ನಿರ್ವಿಘ್ನವಾಗಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಭಕ್ತಾದಿಗಳು ತಮ್ಮ ತಮ್ಮ ಕಷ್ಟಗಳನ್ನ ಏನೇ ಇದ್ರೂ ಕೂಡ ಈ ದೇವಾಲಯದಲ್ಲಿ ತಮ್ಮ ಸಮರ್ಪಣೆಯನ್ನ ಮಾಡಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಮತ್ತು ತಮ್ಮ ಕಷ್ಟಗಳು ಏನಿದ್ರು ಕೂಡ ಕಾಲಭೈರವೇಶ್ವರ ಮತ್ತು ವನದುರ್ಗಿ ಎಲ್ಲ ಈ ದೇವಸ್ಥಾನಕ್ಕೆ ಬಂದು ತಮ್ಮ ತಮ್ಮ ಕಷ್ಟಗಳನ್ನ ಹೇಳಿಕೊಂಡು ತಮ್ಮ ಕುಟುಂಬದಲ್ಲಿ ಪರಿಹಾರವನ್ನು ಮಾಡ್ಕೊಬೇಕು ಅಂತೇಳಿ ಈ ದೇವಸ್ಥಾನದ ವತಿಯಿಂದ ನಾನು ತಮ್ಮೆಲ್ಲರಿಗೂ ಕೂಡ ಬೇಡ್ಕೊತಾ ಇದ್ದೇನೆ. ಜೈ ಶ್ರೀರಾಮ್.
ಶ್ರೀ ಗುರುಭ್ಯೋ ನಮಃ. ಶ್ರೀ ಮಹಾಗಣಾಧಿಪತಿಯೇ ನಮಃ. ಶ್ರೀ ಶಾರದಾದೇವಿಯೇ ನಮಃ. ಈ ದೇವಸ್ಥಾನವು ಬಹಳ ತುಂಬ ಸುಪ್ರಸಿದ್ಧಿಯಾಗಿದ್ದು, ಮನುಷ್ಯನ ಜನ್ಮ ತುಂಬ ಶ್ರೇಷ್ಠವಾದ್ದು. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಯಾರು ಈ ದೇವಸ್ಥಾನಕ್ಕೆ ಬಂದು ಪ್ರತ್ಯಂಗಿ ಹೋಮ ಮಾಡಿಸ್ತಾರೋ, ಕೂಷ್ಮಾಂಡ ದೀಪವನ್ನು ಬೆಳಗಿಸ್ತಾರೋ, ಯಾರು ಒಂದು ಅರ್ಧ ಗಂಟೆ ಬಂದು ಧ್ಯಾನ ಮಾಡ್ತಾರೋ, ಸಮಸ್ತ ಕಷ್ಟಗಳು ನಿವಾರಣೆಯಾಗಿ ಸುಖ ಜೀವನವನ್ನು ನಡೆಸ್ತಾರೆ. ಈ ದೇವಿಯು ಬಹಳ ಪುರಾತನದ್ದು. ಇಲ್ಲಿ ಯಾವ ಕಮರ್ಷಿಯಲ್ಲೂ ಇಲ್ಲ. ಪುರೋಹಿತರಿಗೆ ಕೊಡೋದಾಗಲಿ ದೇವಸ್ಥಾನಕ್ಕೆ ಕೊಡೋದೇನೇ ಇಲ್ಲ. ತಮ್ಮ ಪೂರ್ವಾರ್ಜಿತ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ಒಂದು ಅರ್ಧ ಗಂಟೆ ಬಂದು ಇಲ್ಲಿ ಪ್ರೇಯರ್ ಮಾಡಿದ್ರೆ ಸಾಕು, ಆ ದೇವಿ ನಿಮ್ಮ ಮನಸ್ಸಲ್ಲಿ ಇಷ್ಟಾರ್ಥಗಳು ಈಡೇರಿಸ್ತಾಳೆ. ಶ್ರೀ ಮಹಾಗಣಾಧಿಪತಿಯೇ ನಮಃ. ತಮ್ಮ ಪೂರ್ವಾರ್ಜಿತ ಕರ್ಮಗಳು, ಮಕ್ಕಳು ಒಳ್ಳೆಯ ವಿದ್ಯಾವಂತರಾಗುವುದಿಲ್ಲ, ಬೇಗ ಮಕ್ಕಳಿಗೆ ಮದುವೆ ಆಗುವುದಿಲ್ಲ, ಪ್ರತಿಯೊಬ್ಬ ಮನೆಯಲ್ಲೂ ಒಂದೊಂದು ತೊಂದರೆಗಳಿದ್ದೇ ಇರುತ್ತೆ. ಕಾಲಭೈರನಿಗೆ ಹುಣ್ಣಿಮೆ ದಿನ, ಅಮಾವಾಸ್ಯೆ, ಅಷ್ಟಮಿ ದಿನ ಕೂಷ್ಮಾಂಡ ದೀಪವನ್ನು ಆರತಿ ಮಾಡಿದ್ರೆ ಸಮಸ್ತ ತಮ್ಮ ಪಾಪಗಳು ದುಃಖಗಳು ಪರಿಹಾರ ಆಗುತ್ತೆ ಅನ್ನೋದು ಅನೇಕ ಪುರಾಣಗಳಲ್ಲೂ ಇದೆ. ಇಲ್ಲಿ ಬಂದ ಜನಗಳಿಗೆಲ್ಲರಿಗೂ ಒಳ್ಳೆಯದಾಗ್ತದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ಪಾಪಕರ್ಮಗಳನ್ನು ಕಳ್ಕೊಳ್ಬೇಕು. ಬಂದವರಿಗೆ ಮನೋಷ್ಟಗಳನ್ನು ಈಡೇರಿಸುತ್ತದೆ. ಸರ್ವೇ ಜನ ಸುಖಿನೋ ಭವಂತು.
ಈ ಮಾಧ್ಯಮ TV ಚಾನಲ್ನವರು ಬರೋದಕ್ಕಿಂತ ಮುಂಚೆ ಹಾಗೂ ಅನಾದಿ ಕಾಲದಿಂದನೂ ಕೂಡ ತಡೆ ಹೊಡೆಯೋದು ಅಂತಿದೆ. ತಡೆ ಹೊಡೆಯೋದು ಅಂದರೆ ಬೂದುಂಬಳಕಾಯಲ್ಲಿ ಮತ್ತು ತೆಂಗಿನಕಾಯಲ್ಲಿ ಅವರವರ ಕಷ್ಟ ಪರಿಹಾರಗಳು, ವಿವಾಹ ಮನೆಗಳಲ್ಲಿ ಕುಟುಂಬದಲ್ಲಿ ವಿವಾಹ ನಿಂತೋಗಿರುತ್ತೆ. ಎಷ್ಟು ಹುಡುಕಿದ್ರು ಕೂಡ ಮದುವೆಗಳು, ಕನ್ಯಾಗಳು ಮತ್ತು ವರಗಳು ಸಿಗ್ತಾ ಇರಲ್ಲ. ಮತ್ತು ಯಾರೋ ಎಲ್ಲೋ ಒಬ್ಬ ಗುರುಗಳ ಹತ್ರ ಹೋಗಿ, ನಮ್ಮ ಮನೆಗೆ ಜ್ಯೋತಿಷ್ಯರ ಹತ್ರ ಹೋಗಿ ಇವ್ರು ಕೇಳ್ತಾರೆ, ಯಾವ ರೀತಿ ಈ ರೀತಿ ವಿವಾಹಗಳು ನಿಂತೋಗಿದೆ, ನಮ್ಮದು ಮೂಲ ನಕ್ಷತ್ರ, ನಮ್ಮದು ಆಶ್ಲೇಷ ನಕ್ಷತ್ರ, ಯಾರು ಹೆಣ್ಣು ಕೊಡ್ತಾ ಇಲ್ಲ, ನಮ್ಮದು ಮದುವೆ ಆಗ್ತಿಲ್ಲ, ಹಾಗೆ ಹೀಗೆ ಅಂತಂದಾಗ ದೇವಿ ದೇವಸ್ಥಾನಗಳು ಈಗೇನಾಗಿದೆ ಅಂತಂದರೆ ಈ ಕಲಿಯುಗದಲ್ಲಿ ಎಲ್ಲವೂ ಕೂಡ ಎಲ್ಲ ದೇವಾಲಯದಲ್ಲೂ ಕೂಡ ಒಂದು ರೂಮನ್ನು ಮಾಡ್ಕೊಂಡು ಅಲ್ಲಿ ತಡೆ ಹೊಡಿತಾ ಇದ್ದಾರೆ. ಅದು ನಿಷಿದ್ಧ. ಎಲ್ಲಿ ದೇವಿ ದೇವಸ್ಥಾನ ಇದೆ ಮತ್ತು ಕಾಲಭೈರವೇಶ್ವರ ದೇವಸ್ಥಾನ ಎಲ್ಲಿದೆ ಅಲ್ಲಿ ಅದು ಪ್ರಾಶಸ್ತ್ಯ. ಅಲ್ಲಿ ಮಾತ್ರ ತಡೆ ಹೊಡೆದ್ರೆ ಅವ್ರ ಕುಟುಂಬದ ಸಮಸ್ಯೆ ಮತ್ತು ವಿವಾಹಗಳು ಎಷ್ಟೇ ವರ್ಷ ಆದ್ರೂ ತಮ್ಮ ಕುಟುಂಬದಲ್ಲಿ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಮದುವೆಗಳು ಆಗ್ತಾ ಇರಲ್ಲ. ಅದರಿಂದ ತಡೆ ಹೊಡೆದ್ರೆ ಶುಕ್ರವಾರ, ಭಾನುವಾರ, ಮಂಗಳವಾರ ಮತ್ತು ಪ್ರತಿ ತಿಂಗಳು ಅಮಾವಾಸ್ಯೆ ಅಥವಾ ಪೌರ್ಣಮಿ ಅಥವಾ ಅಷ್ಟಮಿ ಅಂತ ಬರುತ್ತೆ.
ಶುಕ್ಲ ಪಕ್ಷ ಅಷ್ಟಮಿನೂ ಬರುತ್ತೆ, ಕೃಷ್ಣ ಪಕ್ಷ ಅಷ್ಟಮಿಲೂ ಬರುತ್ತೆ. ಆವಾಗ ಬರೇ ಮದುವೆ ಆಗಿರೋದೇ ಅಂತಲ್ಲ, ಸಂತಾನಹೀನತೆ ಮತ್ತು ಯಾರಿದ್ರೂ ಹಣಕಾಸಿನ ವ್ಯವಹಾರ ಮತ್ತು ದಾಂಪತ್ಯ ಜೀವನದಲ್ಲಿ ಇರುಸು ಬಿರುಸು ಇವೆಲ್ಲವೂ ಕೂಡ ತಡೆ ಹೊಡೆಯೋದ್ರಿಂದ ಈ ದೇವಸ್ಥಾನದಲ್ಲಿ ಕಾಲಭೈರವೇಶ್ವರ ದೇವಸ್ಥಾನ ಮತ್ತು ವನದುರ್ಗಿ ದೇವಸ್ಥಾನ ಎಲ್ಲಿ ನೆಲೆಸಿದ್ದಾರೆ, ಎಲ್ಲಿ ಅಂದರೆ ಚಿಕ್ಕಬೊಮ್ಮಸಂದ್ರ ಸರ್ಕಲ್ಲು, ಯಲಹಂಕ ಉಪನಗರ, ಕನಕನಗರದಲ್ಲಿ ದೇವಾಲಯದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ವೈಭವಯುತವಾಗಿ ಸಕಲ ಧಾರ್ಮಿಕ ಕಾರ್ಯಕ್ರಮಗಳು ಪುರಾಣೋಕ್ತವಾಗಿ ನಡೀತಾ ಇದೆ, ವೇದೋಕ್ತವಾಗಿ ನಡೀತಿದೆ. ಆದರೆ ಈ ದೇವಸ್ಥಾನದಲ್ಲಿ ತಡೆ ಹೊಡೆಯೋದ್ರಿಂದ ಅವರ ಸಂತಾನಹೀನತೆ ಮತ್ತು ಅವರಲ್ಲಿ ಮಾಡ್ತಕ್ಕಂಥ ವ್ಯಭಿಚಾರಗಳು, ವಶೀಕರಣ, ನಮಗೆ ಮಾಯ ಮಾಡಿಸ್ಬಿಟ್ಟಿದ್ದಾರೆ, ಮಾಟ ಮಾಡಿಸ್ಬಿಟ್ಟಿದ್ದಾರೆ ಅಂತಂದಾಗ ಅವ್ರ ಕುಟುಂಬದಲ್ಲಿ ಸಮಸ್ಯೆ ಬಂದಾಗ ಇಲ್ಲಿ ಬಂದು ತಡೆ ಹೊಡೆಸಿದ್ರೆ ಎಲ್ಲವೂ ಕೂಡ ಅನುಕೂಲ ಆಗುತ್ತೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆಲ್ಲ ಬನ್ನಿ. ಇಲ್ಲಿಂದ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ನೀವು ಮನೆಗೆ ಹೋಗಿದ ಒಂದು ವಾರನೂ ಬೇಕಿಲ್ಲ, ಸಾಯಂಕಾಲ ಅಥವಾ ಪ್ರಾತಃ ಕಾಲದೊಳಗಡೆ ನಿಮ್ಮ ನಿಮ್ಮ ಸಮಸ್ಯೆಗಳೆಲ್ಲವೂ ಬಗೆಹರಿಯುತ್ತೆ.
ವನದುರ್ಗೆಯನ್ನು ಪ್ರಾರ್ಥನೆ ಮಾಡ್ಕೋಬೇಕಾದ್ರೆ ನೀವು ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ಮನೆಗಳನ್ನೆಲ್ಲ ಗೋಮಯದಿಂದ ಶುದ್ಧ ಮಾಡಿಕೊಂಡು ತಲೆಗೆ ಸ್ವಲ್ಪ ಹಸುವಿನ ಹಾಲು ಮತ್ತು ಅರಿಶಿನ ಇಟ್ಕೊಂಡು ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಭಕ್ತಿಯಿಂದ ಬಂದು ಇಲ್ಲಿ ನಿಂಬೆಹಣ್ಣು, ಮಣ್ಣಿನ ದೀಪ, ಯಥಾಶಕ್ತಿ ನಿಮಗೆ ನೈವೇದ್ಯ ಮೊಸರು ಅನ್ನನೋ ಚಿತ್ರಾನ್ನ ಯಥಾಶಕ್ತಿ ಭಗವಂತ ಏನು ಕೊಟ್ಟಿದೆ ಅದು ಪ್ರಸಾದ ರೂಪದಲ್ಲಿ ಬಂದು ಇಲ್ಲಿ ವಿತರಣೆ ಮಾಡಬಹುದು. ಇದರಿಂದ ವನದುರ್ಗೆಗೆ ಸಂತೃಪ್ತಿಯಾಗಿ ನಿಮ್ಮ ಮನೋವಾಂಛನಗಳು ಬೇಗ ಈಡೇರ್ತದೆ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ.